ಈ ಸಲ ಬರ್ತ ಬರ್ತ ಏನು ಸುಧಾರಣೆ ಮಾಡ್ಬೇಕಂತ ಕೆಲಸ ಮಿಶ್ರ ಬೆಳೆ ಮಾಡಾಕತ್ತೀವಿ ರೀ. ಇದು ಕ್ಯಾಬೇಜು, ಕಬ್ಬು, ಮುಂದೆ ಇದ್ರಾಗ ಕಾಯಿಪಲ್ಯ ಬೇಕಂತ ಭೆಂಡಿ ಗಿಡ ಹಚ್ಚಿದೇವೆ ರೀ, ಬೆಂಚಿ ಹಾಕಿದೇವೆ ರೀ, ಈ ಎರಡನೇದು ಮೆಣ್ಸಿನ ಗಿಡ ಅದಾವೆ ರೀ, ನವ್ಲ್ಕೋಲು ಅದಾವೆ ರೀ. ಈ ಥರ ಮಿಶ್ರ ಬೆಳೆ ಮಾಡ್ತೇವೆ ರೀ ನಾವು. ನಮ್ಗೆ ಎರಡು ನಾಲ್ಕು ಬೆಳೆ ಮಾಡೋತ್ಲೆ ನಮ್ಗೆ ಒಂದಿಟ್ಟು ಚಲೋ ಅನಿಸ್ತೈತೆ ರೀ. ಬೆಳೆನೂ ಚಂದ ಬರ್ತಾವೆ. ಎರಡನೇದು ನಮ್ಗೆ ಕಾಯಿಪಲ್ಯ ಬೇಕಾಗಿದ್ರೆ ಕಾಯಿಪಲ್ಯ ಸಿಗ್ತಾವೆ ರೀ, ಹಣ್ಣು ಬೇಕಾದ್ರೆ ಹಣ್ಣು ಸಿಗ್ತಾವೆ ರೀ. ಇಲ್ಲಿ ಬದು ಮ್ಯಾಗ ಪಪ್ಪಾಯಿ ಗಿಡ ಹಚ್ತೇವೆ ರೀ, ಮ್ಯಾಲೆ ತೆಂಗಿನ ಗಿಡ ಅದಾವೆ ರೀ. ಈ ಎಲ್ಲ ದೃಷ್ಟಿಯಿಂದ ಹಿಂಗೆ ಬೆಳೆ ಮಾಡ್ತೇವೆ ರೀ ನಾವು ಸರ್. ಈಗ ಕ್ಯಾಬೇಜು ಮತ್ತು ಮಿಶ್ರ ಬೆಳೆ ಅಂತ ಕಬ್ಬು ಮಾಡಿದೇವೆ ರೀ. ಆಚೆ ಕಡೆ ಬರೀ ಕ್ಯಾಬೇಜ್ ಅಷ್ಟೇ ಮಾಡಿದೇವೆ ರೀ. ಮ್ಯಾಗಡೆ ಕಬ್ಬು ಮತ್ತು ಪಪ್ಪಾಯ ಇದಾವೆ ರೀ. ಈ ಥರ ಎಲ್ಲ ಬೆಳೆ ಮಾಡ್ತೀವಿ ಸರ್. ನಾವು ಈಗ 25 ವರ್ಷದಿಂದ ಕೃಷಿ ಮಾಡ್ತೇವೆ ರೀ. ಮತ್ತು ಸುಧಾರಿತ ಬೆಳೆಗಳೆಲ್ಲ ಮಾಡ್ತೇವೆ ರೀ. ತೋಟಗಾರಿಕೆ ಇಲಾಖೆ ಕಡೆಯಿಂದ ಮಾಹಿತಿ ತೊಗೊಂಡು ಬಾಳೆ ಗಿಡನೂ ಮಾಡಿದ್ವಿ ರೀ, ಪಪ್ಪಾಯಿ ಗಿಡನೂ ಬೆಳೆಸಿದ್ವಿ ರೀ. ಈಗ ಕಾಯಿಪಲ್ಯ ಮಾಡಾಕತ್ತೀವಿ ರೀ. ಈ ಸಲ ಸ್ವಲ್ಪ ನೀರು ಕಡಿಮೆ ಐತ್ರಿ. ನೀರು ಕಡಿಮೆ ಆಗುತ್ತೆ, ಎಲ್ಲ ಮಿಶ್ರ ಬೆಳೆ ತೊಗೊಂಡೀವಿ ರೀ.
ನಿಮ್ಮ ಬದುಕು ಸುಧಾರಣೆ ಆಗಿದೆ?
ಹಾಂ, ನಮ್ಗೆ ಎಲ್ಲ ಇದರಿಂದ ಸುಧಾರಣೆ ಆಗೈತೆ ರೀ ಸರ್. ಈಗ ಸರ್ವಸಾಧಾರಣ ಕೃಷಿನ ಮಾಡ್ಬೇಕು ರೀ. ಕೃಷಿಯಿಂದ ಎಲ್ಲ ಬದುಕೋದ್ರಿ. ಕೃಷಿ ಬೇಕು. ಈಗ ನಮ್ಮ ಅಂಕಳ ಅದಾವೆ ರೀ ಜವಾರಿ. ಆಮೇಲೆ ನಾವು ಜೀವಾಮೃತ ಮಾಡಿ ಹಾಕ್ತೇವೆ ರೀ. ಇದಕ್ಕೆ ಗೊಬ್ಬರ, ಸಗಣಿ ಗೊಬ್ಬರ ಹಾಕಿ ಒಂದು ನಂಬರ್ ಬೆಳೆಸ್ತೇವೆ ರೀ. ನಮ್ಮ ಮಗನೂ ಇಂಗ್ಲೀಷ್ ಮೀಡಿಯಮ್ ಕಲಿತಿದ್ರಿ. ಅವನು ಈಗ ಬಿಟ್ಟು ಕೃಷಿ ಮಾಡ್ಬೇಕಂತ ಹೊಲದಾಗ ಬಂದನ್ ರೀ. ಅವನು ಲಕ್ಕನ್ ಚೌಲಿ ಇಲ್ಲೇ ಎಲ್ಲ ಹೊಲ ನೋಡ್ತಾನೆ ರೀ.
ಇಡೀ ಕುಟುಂಬ ಕೃಷಿ ಒಳಗೆ.
ಇಡೀ ಕುಟುಂಬ ಎಲ್ಲ ನಮ್ದು ಹೊಲ ಮನ್ಯಾಗ ಇದಾರೆ ರೀ.
ಓಹೋ, ಖುಷಿ ಐತಿ ಇದ್ರೊಳಗೆ.
ಎಲ್ಲ ಇದ್ರಾಗ ಖುಷಿ ಅದೀವಿ ರೀ ನಾವು.
ಹೊಲ ಮನೆ ಕೆಲಸ ಮಾಡಿ ನಾವು ತುಂಬ ಆರಾಮಾಗಿದ್ದೀವಿ, ಸುಖದಾಗಿದ್ದೀವಿ. ಆಮೇಲೆ ಏನು ತಿನ್ನಾಕ ಬೆಳೆಯೋದೆಲ್ಲ ಹೊಲದಲ್ಲಿ ಅಲ್ಲ ಸರ್, ಹೊಲದಲ್ಲಿ ಬೆಳೆದ್ರೇ ನಾವು ತುಂಬೋದು. ಏನಂತಾರಲ್ಲ, ಕೈ ಕೆಸರಾದರೆ ಬಾಯಿ ಮೊಸರು ಅಂಥೇಳಿ, ಆ ಟೈಪ್ ಇದೆ ಸರ್ ಎಲ್ಲ. ನಾವು ಸ್ವಂತವಾಗಿ ದುಡಿದ್ರೇ ಒಂದು ಸ್ವಲ್ಪ ನಾಲ್ಕು ದುಡ್ಡು ನಮಗೆ ಸಿಗ್ತವೆ. ಇಲ್ಲದ್ರೆ ಎಲ್ಲ ಕುಡ್ತಿ ಪೂರ್ತಿ ಬರೀ ರಾಸಾಯನಿಕ ಔಷಧಿ ಯೂಸ್ ಮಾಡಿ, ತನನಾಶಕಗಳೇ ಯೂಸ್ ಮಾಡಿ ಮಾಡಿದರೆ ನಮ್ಮ ಭೂಮಿನೂ ಬಾದಾಗತ್ತೆ. ಆಮೇಲೆ ನಾವು ತಿನ್ನೋದು ಬೆಳೆಯೋದು ಬೆಳೆಸೋದಕ್ಕೆ ಎಲ್ಲ ವಿಷ ಆಗಿಬಿಡ್ತದೆ. ಅದನ್ನ ನಾವು ತಿಂದಾದರೆ ನಮ್ಮ ಶರೀರನೂ ಎಲ್ಲ ವೇಸ್ಟ್ ಆಗುತ್ತೆ ಸರ. ಅದರಲ್ಲಿ ನಾವು ಹೆಚ್ಚು ಕೆಮಿಕಲ್ ಯೂಸ್ ಮಾಡೋಂಗಿಲ್ಲ. ನಾವು ಏನಿದ್ರೂ ಸಗಣಿ ಗೊಬ್ಬರ ಅದನ್ನು ಇದನ್ನು ಯೂಸ್ ಮಾಡಿ ಇದು ಮಾಡ್ತೀವಿ. ಆಮೇಲೆ ತನನಾಶಕ ಇದ್ರೂ ನಾವು ಲೇಬರ್ ಹಚ್ಚಿ ಎಲ್ಲ ಕೆಲಸ ಮಾಡ್ತೀವಿ, ನಾವು ಸ್ವಂತನೂ ದುಡಿತೀವಿ. ಇದಕ್ಕೆ ನಾವು ನೆಮ್ಮದಿಯಾಗಿ ಇದ್ದೀವಿ ಸರ್. ಏನು ಅಂತಾರು ಹೊಲ್ದಾಗ ಏನು ಆಗಂಗಿಲ್ಲ ಅಂಥೇಳಿ. ಆದರೆ ಎಲ್ಲ ರೈತ ಬಾಂಧವರಿಗೆ ಒಂದು ವಿನಂತಿ, ತಾನು ಹೊಲದಾಗ ತಾನು ದುಡ್ದು ಕೆಲಸ ಮಾಡಿದ್ರೆ ಎಲ್ಲನೂ ಬೆಳೆಯುತ್ತೆ. ಅದು ಹೊಲ್ದಾಗ ಬೆಳ್ತು ಅಂಥೇಳಿ ನಮ್ಗೆ ತಿನ್ನಕ್ಕೆ ಸಿಗ್ತೈತೆ ಅಂಥೇಳಿ ಬೇರೆ ಕಡೆ ಏನು ತಿನ್ನಕ್ಕೆ ಸಿಗಂಗಿಲ್ಲ. ಆಮೇಲೆ ಈ ಭೂಮಿ ಒಳಗೆ ಎಷ್ಟು ನಾವು ಸ್ವಂತ ಉಪಯೋಗ ನಮ್ಮದು ಭೂಮಿ ನಮ್ಗೆ ತಿನ್ನಕ್ಕೆ ನಮ್ಮ ಸಂಬಂಧ ಬೇಕಂಥೇಳಿ ನಾವು ಎಷ್ಟು ಮನಪೂರ್ವಕವಾಗಿ ಬೆಳೆಸ್ತೇವಲ್ಲ, ಅಷ್ಟು ಚಂದ ಬೆಳೀತದೆ ಸರ್.